ಹಾಯ್ ಫ್ರೆಂಡ್ಸ್, ಇವತ್ತು ನಾನು ಮೋತಿಚೂರು ಉಂಡೆಯ ರೆಸಿಪಿ ಹೇಳ್ತಾ ಇದ್ದೀನಿ. ಅಳತೆಗೆ ನಾನಿಲ್ಲಿ ಈ ಅಳತೆಗೆ 3 ಗ್ಲಾಸ್ ಸಕ್ಕರೆ ತೊಗೋಬೇಕು. ಮೋತಿಚೂರು ಬುಂದೆ ಕಾಳು ಇರುತ್ತಲ್ಲ, ಅದು 3 ಗ್ಲಾಸ್ ತೊಗೊಂಡಿದ್ದೀನಿ. 2 ಗ್ಲಾಸ್ ನೀರು, ಫುಡ್ ಕಲರ್ ಹಾಗೂ ಏಲಕ್ಕಿ ಪೌಡರ್. 2 ಗ್ಲಾಸ್ ನೀರನ್ನು ಒಂದು ಪಾತ್ರೆಯಲ್ಲಿ ಹಾಕಿದ್ದೇನೆ. 3 ಗ್ಲಾಸ್ ಸಕ್ಕರೆ ಹಾಕಿದ್ದೇನೆ ಫ್ರೆಂಡ್ಸ್. ಇದು ಕರಗಬೇಕು, ಪಾಕ್ ಮಾಡ್ಕೊಳ್ಬಾರ್ದು ಇದನ್ನು. ಇದು 10ರಿಂದ 15 ನಿಮಿಷ ಇದನ್ನು ಈ ಥರ ನಾವು ಮಾಡ್ಕೊಳ್ಬೇಕು. ಈಗ ಇದರಲ್ಲಿ ಫುಡ್ ಕಲರ್ ಹಾಕಿದ್ದೇನೆ ಫ್ರೆಂಡ್ಸ್. ಸರಿಯಾಗಿ ಕೈಯಾಡಿಸ್ತಾ ಇರಬೇಕು ಇದನ್ನು. ಈಗ ಇದರಲ್ಲಿ ಸ್ವಲ್ಪ ಏಲಕ್ಕಿ ಪೌಡ್ರನ್ನು ಹಾಕ್ತಾ ಇದ್ದೀನಿ. ನಾನು ಮಾರ್ಕೆಟ್ನಲ್ಲಿ ಸಿಗುವಂತಹ ರೆಡಿಮೇಡ್ ಮೋತಿಚೂರ್ ಬುಂದೆಯನ್ನು ತಂದು ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಇದನ್ನು ಮನೆಯಲ್ಲಿ ಕೂಡ ಮಾಡ್ಕೊಳ್ಬೋದು. ಈ ಹದಕ್ಕೆ ಬರಬೇಕು ಫ್ರೆಂಡ್ಸ್. ಈಗ ಇದರಲ್ಲಿ ನಾನು 2 ಗ್ಲಾಸ್ ಬುಂದಿ ಕಾಳನ್ನು ಹಾಕ್ತಾಯಿದ್ದೀನಿ. ಎಲ್ಲ ಒಟ್ಟಿಗೆ ಹಾಕಬಾರ್ದು ಫ್ರೆಂಡ್ಸ್. ನಂತರ ಇದನ್ನು ಸರಿಯಾಗಿ ಕಲಿಸ್ಕೊಂಡು 1 ನಿಮಿಷ ಬಿಟ್ಟು ಮತ್ತೊಂದು ಗ್ಲಾಸ್ ಬುಂದಿಕಾಳನ್ನು ಹಾಕ್ತಾಯಿದ್ದೀನಿ. ಟೋಟಲ್ ನಾನು 3 ಗ್ಲಾಸ್ ತೊಗೊಂಡಿದ್ದೀನಿ ಫ್ರೆಂಡ್ಸ್ ಬುಂದಿಕಾಳನ್ನು. ಇದೆಲ್ಲ ಹಾಕಿದ ಮೇಲೆ ಒಂದು 5ರಿಂದ 6 ನಿಮಿಷ ಇದನ್ನು ಅದರಲ್ಲೇ ಸರಿಯಾಗಿ ಕುದಿಸ್ಕೊಳ್ಬೇಕು. ಈ ಹದಕ್ಕೆ ಬರಬೇಕು ಫ್ರೆಂಡ್ಸ್. ಈಗ ಸ್ಟವ್ ಆಫ್ ಮಾಡಿದ್ದೇನೆ. ಇದು ಸ್ವಲ್ಪ ಆರಬೇಕು ಫ್ರೆಂಡ್ಸ್, ತಣ್ಣಗಾಗಬೇಕು. ಈಗ ಇದರಲ್ಲಿ ನಾನು ವಾಟರ್ ಮೆಲನ್ ಸೀಡ್ಸ್ ಹಾಕ್ತಾ ಇದ್ದೇನೆ. ನೀವು ಬೇಕಾದ್ರೆ ಡ್ರೈ ಫ್ರೂಟ್ಸ್ ಕೂಡ ಹಾಕ್ಕೊಳ್ಬೋದು. ಈಗ ನಮಗೆ ಬೇಕಾದ ಸೈಜ್ನಲ್ಲಿ ನಾವು ಉಂಡೆಯನ್ನು ರೆಡಿ ಮಾಡ್ಕೊಳ್ಬೋದು. ಮನೆಯಲ್ಲಿ ಮಾಡ್ಕೊಳ್ಳಿ ಫ್ರೆಂಡ್ಸ್, ತುಂಬಾ ಟೇಸ್ಟಿಯಾಗಿರುತ್ತೆ. ನೀವು ಒಂದು ಸಲ ಟ್ರೈ ಮಾಡಿ ನೋಡಿ. Thank you friends.